ಸರ್. ಹಾಗೇನೆ ಕನ್ನಡ ಭುವನೇಶ್ವರಿ ಭಾವಚಿತ್ರಕ್ಕೆ ಶ್ರೀಯುತರು ಪುಷ್ಪಾರ್ಚನೆಯನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರು, ನಿಪ್ಕೂರ್ ರಾಜಣ್ಣ ಇರ್ಬೋದು, ಹಾಗೇನೆ ನಾಗೇಂದ್ರ ರೆಡ್ಡಿ ಸರ್ ಅವರು, ಹಾಗೇನೆ ಶ್ರೀಮತಿ ಓಬಣ್ಣ ಸರ್ ಅವರು, ನಾಗವೇಣಿ ಮೇಡಮ್ ಅವರು, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಮಂಜಣ್ಣ ಸರ್, ಕರ್ನಾಟಕದ ಕನ್ನಡಿಗರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು.
ನಾನು ಓಬಣ್ಣವರ ಧರ್ಮಪತ್ನಿ ಈಗ ಗೊತ್ತಾಗಿದೆ. ನಾನು ಉದ್ಯಮಿ. ಸೊ ನಮ್ದು ಈಗ ಏನಂದ್ರೆ, ನಾವು ಅರ್ನ್ ಮಾಡಿದೀವಿ, ಸೊಸೈಟಿ ಕೊಡಬೇಕು. ಈಗ ಮೇಡಮ್ ಹೇಳ್ದಂಗೆ, ಸುಧಾ ಮೇಡಮ್ ಹೇಳಿದ್ರು, ಅವರು ಮನೇಲಿ ಇಟ್ಕೊಂಡು ಆಮೇಲೆ 30 ವರ್ಷ ಆದ್ಮೇಲೆ ಅವರು ಈ ತರ ಕೆಲಸ ಊದಿನ ಕಡ್ಡಿದು ಫ್ಯಾಕ್ಟ್ರಿ ಇಂಡಸ್ಟ್ರಿಯಲ್ಲಿ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳು ನಾವು ತಿಳ್ಕೊಬೇಕು ಫಸ್ಟು. ಏನ್ ಗೊತ್ತಾ, ಬರೀ ಮನೆ ಮನೆಗೆ ಮನೆ ಮನೆ ಕೆಲಸನೇ ದೊಡ್ಡದಲ್ಲ, ಮಾಡಕ್ಕೆ ಎಲ್ಲ ಕೆಲಸಗಳಿದೆ. ಇವರು ಒಂದು ಎಕ್ಸಾಂಪಲ್. ಈ ತರ ತಗೊಳ್ಳಿ. ಸುಮ್ಮನೆ ನಮ್ಗೆ ದುಡ್ಡಿಲ್ಲ, ಅವಕಾಶ ಇಲ್ಲ ಅಂತ ಕೊರ್ಕೊಂಡು ಕುತ್ಕೊಂಡ್ರೆ ಏನು ಸಾಧನೆ ಮಾಡೋಕ್ಕಾಗಲ್ಲ. ಅಫ್ಕೋರ್ಸ್ ನನ್ನ ಈ ಸಾಧನೆಗೆ ನನ್ನ ಮನೆಯಲ್ಲೇ ಇರೋದ್ರ ಜೊತೆಗೆ, ಸೊ ಅವರಿಂದ ನಾನು ಇನ್ನೂ 300 ಜನ ಅಲ್ಲ, ಇನ್ನೂ 1000 ಜನಕ್ಕೆ ಕೆಲಸ ಕೊಡೋಷ್ಟು ತಯಾರಿದ್ದೀನಿ. ಸೊ ನಮ್ದು ಮೇನ್ ಏನಂದ್ರೆ ವಿದ್ಯಾಭ್ಯಾಸ. ಯಾರಿಗೇ ಆಗ್ಲಿ, ಮಕ್ಕಳಿಗೆ ಫೀಸ್ ಕಟ್ಟಕ್ಕೆ ಆ ಥರ ಏನಾದ್ರು ತೊಂದರೆ ಆದ್ರೆ ದಯವಿಟ್ಟು ಬನ್ನಿ, ಅದಕ್ಕಂತೂ ನಾವು ಯಾವಾಗಲೂ ರೆಡಿ ಇರ್ತೀವಿ. ವಿದ್ಯಾಭ್ಯಾಸಕ್ಕೆ ಮಕ್ಕಳನ್ನ ಚೆನ್ನಾಗಿ ಓದಿಸಿ ಅಷ್ಟೇ. ವಿದ್ಯಾಭ್ಯಾಸದಿಂದ ಮಾತ್ರ ನಾವು ಮುಂದುವರಿಯಕ್ಕೆ ಸಾಧ್ಯ. ಅದ್ರ ಜೊತೆಗೆ ಒಳ್ಳೆ ನಾಡಿಗೆ ಒಳ್ಳೆ ಹೆಸರು ತಗೊಂಡ್ ಬನ್ನಿ. ಇಷ್ಟೇ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. Thank you so much.
ಧನ್ಯವಾದಗಳು ಮೇಡಮ್. ನಿಮ್ಮ ಉದಾರ ಮತ್ತು ಸಂಪತ್ಭರಿತ ಶ್ರೀಮಂತಿಕೆ ನಾಡಿನಲ್ಲಿ ಶ್ರೀಮಂತ ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರುತ್ತೆ, ಒಳ್ಳೆ ಉತ್ತಮವಾದ ಮನಸ್ಸಿರುತ್ತೆ ಅನ್ನೋದಕ್ಕೆ ನಿಜಕ್ಕೂ ಕೂಡ ಸಾಕ್ಷಿಯಾಗಿದ್ದಾರೆ ನಮ್ಮ ವಾಣಿಜ್ಯೋದ್ಯಮಿಗಳು ಮತ್ತು ನಾಗವೇಣಕ್ಕರು ಮತ್ತು ಓಬಣ್ಣ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳಾಗಿ ಉನ್ನತ ಅಧಿಕಾರಿಗಳು ಕೂಡ. ಚಪ್ಪಾಳೆ ಮೂಲಕ ಅವ್ರಿಗೆ ಒಂದು ಚಪ್ಪಾಳೆ ಮೂಲಕ. ಯಾಕಂತ ಹೇಳಿದ್ರೆ ನಾನು ಆಗ್ಲೇ ಹೇಳ್ದಂಗೆ ನೆಲ್ಲಿಕೆರೆ ಅಂತ ಅತ್ಯಂತ ಕಡುಬಡತನದ MBBS ಮಾಡಲಿಕ್ಕೆ ಅವ್ರ ಸಹಕಾರ ಇದೆ ಸ್ಮರಿಸ್ತಾ, ಈಗ ಎಲ್ಲರೂ ಕೂಡ ಈ ಒಂದು ಏನಾದರೂ ಅಂತ ಒಂದು ಕನ್ನಡ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಕಷ್ಟ ಆದ್ರೆ ನಮಗೆ ಕಾಲ್ ಮಾಡಿ. ಇಂಥ ಉದಾರ ಮನೋಭಾವ ಇರ್ತಕ್ಕಂಥ ಶ್ರೀಮಂತಿಕೆ ಸಂಪತ್ಭರಿತ ಕನ್ನಡ ನಾಡಿನಲ್ಲಿ ಕನ್ನಡ ಶ್ರೀಮಂತಿಕೆ ಸಂಪತ್ಭರಿತ ಮನಸ್ಸನ್ನೇ ಉಳ್ಳವರು ಇಂಥ ಅಧಿಕಾರಿಗಳು ಇರ್ತಾರೆ ಅಂತಕ್ಕಂಥ ಸಾಕ್ಷೀಕರಿಸಿದ್ರ. ಧನ್ಯವಾದಗಳು ಮೇಡಮ್.
ನಿಮ್ದು ದುಡ್ಡು pay back to society. ಸಮಾಜದಿಂದ ಗಳಿಸಿದ್ದೀನಿ, ಸಮಾಜಕ್ಕೆ ವಾಪಸ್ ಕೊಡ್ತೀನಿ. ನಮ್ಮ ಮನೆಯವರು ಸುಮಾರು 300 ಜನ ಕೆಲಸ ಕೊಟ್ಟಿದ್ದಾರೆ. ಥ್ರೂಔಟ್ ಸ್ಟೇಟ್ 300 ಜನ ಕೆಲಸ ಕೊಟ್ಟಿದ್ದಾರೆ. ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ನಿಮಗೆ ಯಾವುದೇ ಸಹಕಾರ ಬೇಕಿದ್ರೆ ವಿದ್ಯಾಭ್ಯಾಸಕ್ಕೆ ಮಾತ್ರ, ವಿದ್ಯಾಭ್ಯಾಸಕ್ಕೆ ಯಾರೇ.